ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಎಂಟೂವರೆಗೆ ರೀ. ಈಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲಾರ್ದು ಜಳಕ ಆಗ್ಯದ್ರಿ, ಎಲ್ಲಾರ್ದು ಚಹಾ ಆಗ್ಯದ, ಮತ್ತು ಬಟ್ಟೆ ಭೀ ಒಗದು ಹಾಕಿಬಿಟ್ಟಿನಿ ರೀ. ಇವತ್ತು ಎಲ್ಲರೂ ಜಳಕ ಮಾಡೀರಿ. ಮೊದಲ ಬಟ್ಟೆ ಒಗದು ಹಾಕಿನಿ ರೀ, ಮತ್ತು ಬಿಸಿಲದ ಆತು ಅಂಥೇಳಿ ಬಟ್ಟೆ ಒಗದು ಹಾಕಿ ಆಮೇಲೆ ಕೆಲಸ ಮಾಡ್ಕೊತ ಕೂತ್ರೆ ಐತೈತ. ಬಟ್ಟೆ ಒಗದು ಹಾಕಿನಿ ರೀ. ಈಗ ಅವ್ವ ಜಳಕ ಮಾಡಿ ಚಹಾ ಕುಡ್ದ ಅವರು ರೊಟ್ಟಿ ಮಾಡಕತ್ತಾರೆ ರೀ. ನಾನು ಪಲ್ಯ ಮಾಡ್ಬೇಕು ರೀ. ಪಲ್ಯಕ್ಕೆ ಒಂದಷ್ಟು ಪುಂಡಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಮತ್ತು ಯಜಮಾನ್ರು ಭೀ ಊರಿಗೆ ಹೋಗ್ಯಾರ ರೀ. ಬಾಬರಿಗೆ ಕಾಲಿಂದ ಔಷಧಿ ತರ್ಲಕ್ಕೆ ಹೋಗ್ಯಾರ ರೀ. ಅದು ಕಾಲ ಮುರಿದಿದ್ದ ಕಾಲದಲ್ರಿ, ಅದಕ್ಕೆ ಈಗ ಒಂದು ಸರ್ತಿ ಹಾಕಿದೇವ್ರಿ ಔಷಧಿ. ಸ್ವಲ್ಪ ಕಡಿಮೆ ಆಗ್ಯದ ರೀ. ಇನ್ನೊಂದು ಸರ್ತಿ ಹಾಕಿದ್ರೆ ಕಾಲು ಕುಂದಿರ್ತದ, ನಡಿಗೆ ಬರ್ತದೆ ಅಂತ ಹೇಳಿ ಈಗ ಔಷಧಿ ತೊಗೊಂಬರಕ್ಕೆ ಹೋಗ್ಯಾರ. ಇವತ್ತು ಇವತ್ತು ಭಾನುವಾರ ಅಲ್ರಿ, ಭಾನುವಾರ ಕೊಡ್ತಾರೆ ರೀ ಔಷಧಿ, ಆಯುರ್ವೇದಿಕ್ ಔಷಧಿ ರೀ. ಹಾಗಾಗಿ ತರಕ್ಕೆ ಹೋಗ್ಯಾರ. ಈಗ ನಾಟಿ ಔಷಧಿ ಆಯುರ್ವೇದಿಕ್ ಅಂತಾರಲ್ರಿ, ಅದನ್ನು ತರ್ಲಕ್ಕೆ ಹೋಗ್ಯಾರ ರೀ ಅವರು. ಈಗ ಸದ್ಯ ನಾನು ಭೀ ಅಡ್ಗೆ ಮಾಡ್ಬೇಕ್ರಿ. ಚೆನ್ನಮ್ಮ ಅಂತ್ರ ದೇವ್ರ ಪೂಜೆ ಮಾಡಕತ್ತಾಳ್ರಿ ಅಕ್ಕಿನೂ, ಸಮ್ಮು ಅಂತ್ರ ಹೊರಗೆ ಆಟ ಆಡಕತ್ತಾನ್ರಿ ಅವ. ಇಲ್ಲಿ ನೋಡ್ರಿ ಇವಾಗ ನಮ್ಮ ಚೆನ್ನಮ್ಮ ದೇವ್ರ ಪೂಜೆ ಮಾಡಕತ್ತಾಳ್ರಿ. ಇಲ್ಲವ ಚೆನ್ನಮ್ಮ, ದೇವ್ರ ಪೂಜೆ ಮಾಡೋದು ನಿನ್ನ ಕೆಲಸ ಏನು? ಹ್ಞೂ ಈಗ ದೇವ್ರ ಪೂಜೆ ಮಾಡಿ ಊಟ ಮಾಡ್ತಾಳ್ರಿ ಅಕ್ಕಿ. ಮೊದಲು ಬಡ ಬಡ ದೇವ್ರ ಪೂಜೆ ಮುಗಿಸ್ತಾಳ್ರಿ. ಇಲ್ಲಿ ನೋಡ್ರಿ ಪುಂಡಿ ಪಲ್ಯ ಮಾಡ್ಲಕ್ಕ ಬ್ಯಾಳಿ ಕುದಿಕ್ ಹಾಕಿನ್ರಿ, ತೊಗರಿ ಬ್ಯಾಳಿ ಗ್ಯಾಸಿನ ಮೇಲೆ. ಇವತ್ತ ಗ್ಯಾಸ್ ತುಂಬ್ಕೊಂಬಂದಾರಿ ಯಜಮಾನ್ರು, ಅದು ಗ್ಯಾಸಿನ ಮೇಲೆ ಮಾಡಕತ್ತೀನಿ ರೀ. ಈಗ ತೊಗರಿ ಬ್ಯಾಳಿ ಕುದಿಲ್ರಿ, ಪುಂಡಿ ಪಲ್ಯ ಮಾಡ್ತೀನಿ ರೀ. ಈಗ ನೋಡ್ರಿ ಪುಂಡಿ ಪಲ್ಯ ಸೋಸಿ ಸಣ್ಣತ್ನೆ ಕಟ್ ಮಾಡ್ಕೊಂಡು ತೊಗೊಂಡೇನಿ ರೀ. ಹಸಿ ಮೆಣಸಿನ್ಕಾಯಿ ಅಂತ ಬ್ಯಾಳಿ ಸಂಗಟ ಕುದಿಲಕ್ಕೆ ಹಾಕೀನಿ ರೀ. ಸಣ್ಣತ್ನೆ ಕಟ್ ಮಾಡಿ ಅವನು ಕುದಿಲಿತ್ತಾರ ಹಸಿ ಮೆಣಸಿನ್ಕಾಯಿ ಬ್ಯಾಳಿ ಕೂಡ. ಬ್ಯಾಳಿ ನೋಡ್ರಿ ಇನ್ನೂ ಕುದಿಲ್ರಿ ಪೂರ್ತಿ, ಒಂದು ಸ್ವಲ್ಪ ಕುದ್ದಾವ್ರಿ, ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ. ಈಗ ನೋಡ್ರಿ ಲೈಟ್ ಬಂದಿವ್ರಿ. ಲೈ ಮತ್ತು ಲೈಟ್ ಬಂದವಲ್ರಿ, ನೀರು ಇದ್ದಿದ್ದಿಲ್ಲ ರೀ ಒಟ್ಟು. ಸಿಂಟ್ಯಾಕ್ಸ್ ಅದು ಖಾಲಿ ಎರಡು ಮೂರು ದಿವಸ ಮೋಟ್ರ್ ಚಾಲು ಆಗಿರ್ಲಿಲ್ಲ ರೀ, ಯಾಕೆಂದ್ರೆ ಲೈಟ್ ಬರಾಬರಿ ಇರ್ಲಾರ್ದಕ್ಕೆ. ಹಾಗಾಗಿ ಈಗ ಸಿಂಟ್ಯಾಕ್ಸ್ ಎಲ್ಲ ತೊಳೆದು ಸಿಂಟ್ಯಾಕ್ಸಿಗೆ ನೀರಿಗೆ ಹಚ್ಚಿ ನೀರು ಹಚ್ಚಿನಿ ರೀ ನಾಳ. ಈಗ ಸಿಂಟ್ಯಾಕ್ಸ್ ತುಂಬ್ಲಿಕತ್ತದ ರೀ. ಮತ್ತು ಒಳಗಿನ ಬ್ಯಾರೆಲ್ಲ ನೀನು ತುಂಬ್ಕೊಂಡಿದ್ದೇವೆ ರೀ ತೊಳೆದು. ಸಿಂಟ್ಯಾಕ್ಸ್ ಒಂದ ತೊಳೆದು ಬಿಟ್ಟು ತುಂಬಿದ್ರಿ. ಈಗ ತುಂಬ್ಲಕ್ಕ ಪೈಪ್ ಹಚ್ಚಿ ಬಂದೀನಿ ರೀ, ತುಂಬಕತ್ತದ. ನೀರೊಂದು ಸಣ್ಣ ಬರ್ತಾವ್ರಿ ಈ ಕಡೆ, ಯಾಕಂದ್ರೆ ಅರ್ಧ ಬಾವಿಗೆ ಹೋಗ್ತಾವ್ರಿ, ಒಂದು ಸ್ವಲ್ಪ ಅಷ್ಟ ಬರ್ತಾವ್ರಿ ಈ ಕಡೆ ಬೋರಲ್ಲಿ ನೀರು. ಯಾವಾಗ ಯಾಕೆ ತುಂಬಲ್ದಾಕ್ರಿ ತೊಳೆದ್ಬಿಟ್ಟು ಹಾಕ್ಬಿಟ್ಟಿನಿ ಪೈಪ. ಈಗ ಸದ್ಯ ಒಂದು ಸ್ವಲ್ಪ ಪಾಲಕ್ ಪಲಾವ್ ಮಾಡ್ಬೇಕಂತ ಅನ್ಕೊಂಡೇನಿ ರೀ ಮಸ್ತ್ನಾಗಿ. ಅದಕ್ಕೆ Palak pulao ಮಾಡ್ತೀನಿ ರೀ. ಮತ್ತು ಪುಂಡಿ ಪಲ್ಯಕ್ಕೆ ಬ್ಯಾಳಿ ಕುದೀವ್ರಿ. ಈಗ ಪುಂಡಿ ಪಲ್ಯ ಇಟ್ಟೀನಿ ರೀ, ಪುಂಡಿ ಪಲ್ಯನೂ ಕುದಿಕತ್ತದ. ಈಗ ನೋಡ್ರಿ ನಾನು Palak pulao ಮಾಡ್ಲಕ್ಕ ಪಾಲಕ್ ಸೊಪ್ಪು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಪಾಲಕ್ ಸೊಪ್ಪ ಸಣ್ಣತ್ನೆ ಕಟ್ ಮಾಡ್ಕೊಂಡ್ರಿ ನಾನು, ಮಿಕ್ಸಿಗಂತೂ ಹಾಕಂಗಿಲ್ಲ ರೀ. ಸಣ್ಣತ್ನೆ ಕಟ್ ಮಾಡಿ ಹಾಕೊಂಡ್ರೆ ಮಸ್ತ್ನಾಗ ಆತರಿ. ನಾವು ಮಿಕ್ಸಿ ಹಾಕೋಗಿಂತ ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡ್ರಿ, ಭಾರಿ ಆಗ್ತದೆ ರೀ ಪಲಾವ್ ಅಂತ್ರ. ಈಗ ಸದಾ ಅಕ್ಕಿ ನೆನೆ ಹಾಕೀನಿ ರೀ. ಎರಡು ಗ್ಲಾಸ ಅಕ್ಕಿ ತೊಳೆದ ನೆನೆ ಹಾಕೀನಿ ರೀ. ರಾಸನ್ ಅಕ್ಕಿ ಅಲ್ರಿ, ಅದಕ್ಕೆ ಮೊದ್ಲ ನೆನೆ ಹಾಕ್ಬಿಟ್ಟೀನಿ ರೀ. ಇಲ್ಲಿ ನೋಡ್ರಿ ಅಕ್ಕಿ ತೊಳೆದು ನೆನೆ ಹಾಕೀನಿ ರೀ ನಾನು, ರಾಸನ್ ಅಕ್ಕಿ ರೀ. ನೋಡ್ರಿ ಇಲ್ಲಿ ರೇಷನ್ ಅಕ್ಕಿ ಅವ ತೊಳೆದ ನೆನೆ ಹಾಕ್ಬಿಟ್ಟೇನಿ ರೀ. ಮತ್ತು ಪಾಲಕ್ ಸೊಪ್ಪು ಕಟ್ ಮಾಡಿಟ್ಟೀನಿ ರೀ ಸಣ್ಣತ್ನಾಗಿಲ್ಲೇ. ಈಗ ನೋಡ್ರಿ ನಾನು ಗ್ಯಾಸ್ ಮ್ಯಾಗ ಬೊಗಣಿ ಇಟ್ಟೀನಿ ರೀ. ಈಗ ಸದ್ ಪಲಾವ್ ಮಾಡ್ಲಕ್ಕ ಇದಕ್ಕೀಗ ಎಣ್ಣೆ ಹಾಕೋತೀನಿ ರೀ.
Palak pulao ಮಸ್ತ್ನಾಗ ರೆಡಿ ಮಾಡ್ತೀನಿ ರೀ ಇವತ್ತು. ನೋಡ್ರಿ, ಎಣ್ಣೆ ಹಾಕೀನಿ ರೀ ಒಂದು ಎರಡು ಚಮಚ ಆಗೋಷ್ಟ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ. ಈಗ ನೋಡ್ರಿ, ನಾನು ಒಂದು ಸ್ವಲ್ಪ ಚಕ್ಕಿ ಹಾಕೊಲತ್ತೀನಿ ರೀ. ಮತ್ತು ಒಂದು ನಾಲ್ಕು ಪಲಾವ್ ಎಲೆ ರೀ, ಒಂದು ನಾಲ್ಕು ಕಾಳು ಮೆಣಸು ರೀ. ಮತ್ತೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಪಲಾವ್ಕ ಮಸ್ತ್ ಟೇಸ್ಟಿ ಬರೋದಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ತಿರುಬೇಕ್ರಿ. ಆದ್ರೆ ಕ್ಯಾಮ್ರಾಕ ಏನು ಬರ್ತದೆ ರೀ, ಎಣ್ಣೆ ಸಿಡಿತದ್ರಿ ಒಂದು ಸ್ವಲ್ಪ. ಅದಕ್ಕೆ ನಾನು ಮ್ಯಾಲ ಮುಚ್ಚಿ ತಿರುಗತ್ತೀನಿ ರೀ. ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಳಗೆ ಒಂದು ಸ್ವಲ್ಪ ನೀರಿನ ಅಂಶ ಇರ್ತದಲ್ರಿ, ಹಾಗಾಗಿ ಪಟ ಪಟ ಅಂತ ಸಿಡಿತೀರಿ ಅದು ಎಣ್ಣೆ. ಈಗ ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಫ್ರೈ ಆಗ್ಯದ್ರಿ. ಈಗ ಸದ್ ನಾನು ಇದಕ್ಕೆ ಸಣ್ಣ ಹತ್ನಾಗಿ ಕಟ್ ಮಾಡಿದ್ದ ಉಳ್ಳಾಗಡ್ಡಿ, ಸಣ್ಣ ಅಲ್ರಿ, ಉದ್ದು ಕಟ್ ಮಾಡೀನಿ ಉಳ್ಳಾಗಡ್ಡಿ, ಉದ್ದು ಕಟ್ ಮಾಡಿದ ಉಳ್ಳಾಗಡ್ಡಿ, ಉದ್ದು ಕಟ್ ಮಾಡಿದ ಹಸಿ ಮೆಣಸಿನ್ಕಾಯಿ ರೀ ಹಾಕೊಂಡ್ಬಿಡ್ತೀನಿ. ಇವು ಅಷ್ಟು ಒಂದ್ರದಾಗ ಹಾಕಿನಲ್ರಿ, ಜಲ್ದಿ ಬರ್ತದೆ ಹಾಕೊಳಕ. ಈಗ ಸದ್ದ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಮಸ್ತ್ ಫ್ರೈ ಆಗತ್ತೆ ಎಣ್ಣೆ ಒಳಗೆ. ನೋಡಿ, ಇವಾಗ ಈ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಅಲ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಮಸ್ತ್ನೇ ಫ್ರೈ ಆಗ್ಯಾವ್ರಿ. ಈಗ ಈ ಟೈಮ್ನಾಗ ನಾನು ಇದಕ್ಕೆ ಪಾಲಕ್ ಸೊಪ್ಪು ಹಾಕೋತೀನಿ ನೋಡ್ರಿ. ಎರಡು ಸೂಡ್ ಪಾಲಕ್ ಸೊಪ್ಪು ಇದು ತೊಳೆದ ಸಣ್ಣ ಹತ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ರಿ. ಸ್ವಲ್ಪ ಅಲ್ರಿ, ಎರಡು ಕಟ್ ಹಾಕ್ತೀನಿ ನೋಡ್ರಿ. ನಮ್ಮ ಕಡೆಗೆ ಸೂಡ್ ಅಂತೇಳಿ ಕರಿತೇವ್ರಿ, ಕೆಲವೊಂದು ಕಡೆಗೆ ಕಟ್ ಅಂತಾರಲ್ರಿ. ಎರಡು ಕಟ್ ಪಾಲಕ್ ಸೊಪ್ಪು ನೋಡ್ರಿ. ಈಗ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಅದು ಅನ್ನ ಮಾಡ್ಲತ್ತೀನಿ ನಾನು, ನೀವು ಹೊರಗೆ ಹೋಗಪ್ಪ. ಹ್ಞೂ ಈಗ ಪಾಲಕ್ ಸೊಪ್ಪು ಹಾಕಿ ತಿರುಗಿದ್ಮೇಲೆ ನಾನಿಲ್ಲಿ ಎರಡು ಟೊಮೆಟೊ ಹಣ್ಣ ಉದ್ದಕತ್ನೆ ಕಟ್ ಮಾಡಿ ಇಟ್ಕೊಂಡೇನ್ರಿ, ಅದನ್ನು ಹಾಕೊಂಡೇನ್ರಿ. ಈ ಟೊಮೆಟೊ ಹಣ್ಣು ಹಾಕಿದ್ಮೇಲೆ ಉಪ್ಪು ಹಾಕೋಬೇಕ್ರಿ ಇದಕ್ಕೆ ಮೊದ್ಲ. ಏ ಅಪ್ಪ, ಎಲ್ಲಿ ಹೋಯ್ತಿ? ಈಗ ಇದಕ್ಕೆ ರುಚಿ ತಕ್ಕಷ್ಟ ಉಪ್ಪು ಹಾಕೊಂಡೇನಿ ನೋಡ್ರಿ. ಉಪ್ಪು ಹಾಕಿದ್ರೆ ಏನಾಗ್ತವೆ, ಟೊಮೆಟೊ ಹಣ್ಣ ಜಲ್ದಿ ಸಾಫ್ಟ್ ಆಗಿಬಿಡ್ತಾವ್ರಿ.
ಈಗ ನೋಡ್ರಿ, ಇದೆಲ್ಲ ಫ್ರೈ ಆದ್ಮೇಲೆ ಇದಕ್ಕೆ ನೀರು ಹಾಕೊಳಕತ್ತೀನಿ ನಾನು. ಯಾವ ಗಿಲಾಸಿಲಿಂತ ಅಕ್ಕಿ ಹಾಕೊಂಡಿನಲ್ರಿ, ಅದೇ ಗ್ಲಾಸಿನ ಅಳತಿಲಿಂತ ನೀರು ಹಾಕೋತೀನಿ ರೀ. ಎರಡು ಗ್ಲಾಸ್ ಅಕ್ಕಿ ಹಾಕೀನಿ, ನಾಲ್ಕು ಗ್ಲಾಸ್ ನೀರು ಹಾಕೋತೀನಿ ನೋಡ್ರಿ. ಎರಡು, ಮೂರು, ನಾಲ್ಕು ರೀ. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕೊಂಡೇನಿ ರೀ. ಅಕ್ಕಿ ನೆನೆ ಅಕ್ಕಿ ಹೂವ ರೀ, ನೀರು ಭೀ ಜಾಸ್ತಿ ಹಿಡಿಯಂಗಿಲ್ಲ ರೀ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಾಕ್ ಬಿಡ್ತೀನಿ ರೀ. ಈಗ ನೋಡ್ರಿ, ನೀರ ಕುದಿ ಬಂದಾವ್ರಿ ಮಸ್ತ್ನಾಗಿ. ನೋಡ್ರಿ, Palak pulao ಅಂತೂ ಸೂಪರಾಗಿ ಆಗ್ತದ್ರಿ ಇವತ್ತ. ಸಿಂಪಲ್ Palak pulao ರೀ, ಹಳ್ಳಿ ಸ್ಪೆಷಲ್ Palak pulao ಅಂತಾನೆ ಹೇಳ್ಬೋದ್ರಿ. ಯಾಕಂದ್ರೆ ನಮ್ಮ ಹಳ್ಳಿ ಕಡೆ ನಾವು ಯಾವ ರೀತಿ Palak pulao ಮಾಡ್ತೇವೋ ಆ ರೀತಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಈಗ ನೀರು ಕುದಿ ಬಂದಿರ್ಬೇಕಾದ್ರೆ ರಾಸನ್ ಅಕ್ಕಿ ನೆನೆ ಹಾಕಿದ್ರಿ ನಾನು. ಈಗ ನೆನೆ ಹಾಕಿರೋ ಅಕ್ಕಿನ ನಾನು ಇದಕ್ಕೆ ಹಾಕೊಳತ್ತೀನಿ ನೋಡ್ರಿ. ಅಕ್ಕಿ ನೆನೆ ಹಾಕಿದ್ರ ಅನ್ನ ಉದ್ರ ಉದ್ರಾಗಿ ಬರ್ತದ್ರಿ ಮತ್ತು ಸಾಫ್ಟಾಗಿನೂ ಬರ್ತದ್ರಿ. ನೋಡ್ರಿ, ಎಲ್ಲ ಅಕ್ಕಿನೂ ಹಾಕೊಂಡ ಒಂದು ಸ್ವಲ್ಪ ತಿರುವಿ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟ ಕುದಿಲಾಕ್ ಬಿಡ್ಬೇಕ್ರಿ ಇದಕ್ಕೆ. ಯಾಕಂದ್ರೆ ಹೈ ಫ್ಲೇಮ್ನಾಗ ಇಟ್ಟೇವು ಅಂತಂದ್ರೆ ಉಕ್ಕಿ ಬಿಡ್ತದೆ ರೀ. ಈಗ ಕುದಿಲ್ರಿ ಇದು. ಈಗ ನೋಡ್ರಿ, Palak pulao ಅಂತೂ ಮಸ್ತ್ನಾಗಿ ಕುದಿಗತ್ತದ್ರಿ ಈ ಕಡೆ. ಈಗ ಕುದಿಲ್ರಿ ಇದು, ಕಮ್ಮಿ ಉರಿ ಒಳಗೆ ಕುದಿಸ್ತೀನಿ ಒಂದು ಸ್ವಲ್ಪ ನಾನು. ಯಾಕಂದ್ರೆ ತುಂಬ ಆಗ್ಯದ್ರಿ, ಬೌಣಿ ಫುಲ್ ಆಗ್ಯದ, ಅದಕ್ಕೆ ಉಕ್ಲಿಕತ್ತದ್ರಿ. ಈಗ ನೋಡ್ರಿ, ಈ ಕಡೆ ಪಲಾವ್ ಕುದಿತಕ ಒಂದು ಸ್ವಲ್ಪ ರಾಯ್ತ ಮಾಡ್ಕೋತೀನಿ ರೀ ನಾನು. ನಾನು ಯಾವ ರೀತಿ ರಾಯ್ತ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರ ಮೊಸರು ಅಂತೂ ಅದ ರೀ ಮನೆಯೊಳಗೆ. ಹಾಲು ತೊಗೊಂಟ್ರಲ್ರಿ ಯಜಮಾನ್ರು, ಹಾಗಾಗಿ ಮೊಸರು ಮಾಡಿಟ್ಟಿದ್ದೇವೆ ರೀ ಮನ್ಯಾಗ ಒಂದು ಸ್ವಲ್ಪ. ಚಾ ಕಾಸು ಕಡಿಮೆ ಕಡಿಮೆ ಹಾಲು ಹಾಕಿ ಒಂದು ಲೀಟ್ರ್ ಹಾಲು ತರ್ತಾರೆ ದಿನ. ಚಾ ಕಡಿಮೆ ಕಡಿಮೆ ಹಾಕಿ ಅದ್ರೊಳಗೆ ಒಂದು ಸ್ವಲ್ಪ ಮೊಸರು ಮಾಡ್ಕೊಂಡ್ರೆ ಆಯಿತು, ಬ್ಯಾಸ್ಗೆ ಅದ ಈಗ ತಂಪ ಮೊಸರು ಚಲೋ ಅಂಥೇಳಿ ಒಂದು ಸ್ವಲ್ಪ ಹೆಪ್ಪ ಹಾಕಿಟ್ಟಿದ್ದೇವೆ ರೀ. ಈಗ ಸದ್ಯ ರಾಯ್ತ ಯಾವ ರೀತಿ ಮಾಡೋದ್ರಿ, ಇದು Palak pulao ಕಾಂಬಿನೇಷನ್ ಆಗಿ ರಾಯ್ತ ಯಾವ ರೀತಿ ಮಾಡೋದಂತೇಳಿ ನೋಡಮ್ರಿ. ನೋಡ್ರಿ, ರಾಯ್ತ ಮಾಡೋದಕ್ಕೆ ಮೊಸರು ತೊಗೊಂಡೇನ್ರಿ ನಾನು, ಗಟ್ಟಿ ಮೊಸರು. ಮತ್ತು ಸ್ವಲ್ಪ ಮಾಡಕತ್ತೀನಿ ರೀ ದೊಡ್ಡವ್ರ ಪೂರ್ತ್ಯಾಕ. ಸಣ್ಣವ್ರಿಗೆ ಅಂತಂದ್ರೆ ಅವ್ರ ಸಪ್ಪನ್ ತಿಂತಾರೆ ರೀ. ನಮ್ಮ ಸಮ್ಮಗದು ಅಂತಂದ್ರೆ ಸಪ್ಪನ್ ಬೇಕಲ್ರಿ. ನಾನು ರಾಯ್ತಕ್ಕ ಹಸಿ ಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ಈಗ ನೋಡ್ರಿ, ಸಣ್ಣತ್ನೆ ಕಟ್ ಮಾಡಿದ್ದ ಹಸಿ ಮೆಣಸಿನ್ಕಾಯಿ ರೀ. ಮತ್ತು ಸಣ್ಣತ್ನಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ ಹಾಕೊಲತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಹಸಿ ಮೆಣಸಿನ್ಕಾಯಿ ಹಾಕಿ ಇವಾಗ ಮಿಕ್ಸ್ ಮಾಡಮ್ರಿ. ನೋಡ್ರಿ, Palak pulao ಸಂಗಟ್ನ ಸಿಂಪಲ್ ರಾಯ್ತ ಸಿಂಪಲ್ ಪಲಾವ್ ರೆಡಿ ಆಯ್ತು ನೋಡ್ರಿ. ಜಾಸ್ತಿ ಏನು ಕಷ್ಟಪಡೋ ಅವಶ್ಯಕತೆನೇ ಇಲ್ರಿ. ನೋಡಿದ್ರಲ್ರಿ, ಈಗ ಸದ್ಯ ನಾನು ಪ್ಲೇಟಿಗೆ ಹಾಕ್ತೀನಿ ರೀ.
ಇಲ್ಲಿ ನೋಡ್ರಿ Palak pulao ಸೂಪರ್ ಆಗಿ ರೆಡಿ ಆಗ್ಯದ ನೋಡ್ರಿ. ಇವಾಗ ಹಳ್ಳಿ ಸ್ಪೆಷಲ್ Palak pulao ಈಗ ಪ್ಲೇಟಿಗೆ ಹಾಕ್ತೀನಿ. ಇಲ್ಲಿ ನೋಡ್ರಿ ಸೂಪರ್ ಡೂಪರ್ Palak pulao ಮತ್ತು ಮೊಸರು ರಾಯ್ತ ಸೂಪರ್ ಆಗಿ ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡ್ರಿ, ಹೆಂಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಹಳ್ಳಿ ಸ್ಪೆಷಲ್ Palak pulao ನೋಡ್ರಿ, ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ ಇದು ಎಷ್ಟು ಮಸ್ತಾಗಿ ಬಂದಂತ. ಅದು ಬಿ ರಾಸನ್ ಅಕ್ಕಿಲಿಂತ ಮಾಡಿರೋದ್ರಿ ನೋಡ್ರಿ. ರಾಸನ್ ಅಕ್ಕಿಲಿಂತ ಮಾಡಿದ್ರು ಕೂಡ ಅನ್ನ ನೋಡ್ರಿ ಎಷ್ಟೊಂದು ಬಿಡಿ ಬಿಡಿಯಾಗಿ ಬಂದದ ಅಂತ ಹೇಳ್ರಿ. ಕಾಣಿಸ್ಲತ್ತಲ್ರಿ ನೋಡ್ರಿ ಎಷ್ಟೊಂದು ಉದುರುದ್ರಾಗಿ ಬಂದದ್ರಿ. ನಾನು ಹಾಕಿರೋ ಅಳತಿ ಒಳಗೆ ನೀವು ಕರೆಕ್ಟಾಗಿ ಅಳತಿಲಿಂತ ನೀರು ಹಾಕೋದ್ರಂತಂದ್ರೆ ಮಸ್ತ್ನಾಗಿ ಈ ರೀತಿ ಪಾಲಕ್ ಪಲಾವ್ನ ಮಾಡ್ಕೋಬೋದು ನೋಡ್ರಿ ಈಸಿಯಾಗಿ ಮನೆ ಒಳಗೆ. ಈಗ ನೋಡ್ರಿ ಬಿಸಿ ಬಿಸಿ Palak pulao ಮತ್ತು ಒಂದು ಸ್ವಲ್ಪ ರಾಯ್ತ ಹಾಕೊಂಡ ನಾನು ನಮ್ಮ ಸಮ್ಮ ಊಟ ಮಾಡ್ತೀವಿ ನೋಡ್ರಿ. ನಮ್ಮ ಚೆನ್ನಮ್ಮ ಅವಲ್ಲ ಅಂತ್ರಿ ಕ್ಯೂನು ಅಂದ್ರು. ಮೆಣಸಿಗೆ ನೋಡಿ ಸಮ್ಮು ಅದ್ರಾಗ ಮೆಣಸಿನ್ಕಾಯಿ. ಹ್ಞೂ ಹ್ಞೂ ಮೊಸರು ಕಾಂಬಿನೇಷನ್ ಸೂಪರ್ ರೀ. ನಾವು ಖಾನ ಅನ್ನ ಮಾಡಲಿ ಏನೇ ಮಾಡಲಿ ಅದ್ರ ಸಂಗಟ ಈ ರೀತಿ ಮೊಸರು ಇದ್ರ ಇನ್ನೊಂದು ತುತ್ತು ಅನ್ನ ಜಾಸ್ತಿ ಹೋಗ್ತದ್ರಿ. ಖಾರ ಹತ್ಲತ್ತದ, ನೀರು ತೊಂಬೋಗು ನೀನು.
ಮಂದಿ ಬಂದಾರ ನೋಡ್ರಿ, ಮನುಷ್ಯ ಹೇಳಿಲ್ಲ.
ಫೋನ್ ಹಚ್ಬೇಕೀಗ.
ಅವ್ರಿಗೆ ಹೇಳಿಲ್ಲ ನೋಡು. ಅವ್ರು ಬಂದು ಅಲ್ಲೇ ಕೂತ್ರು.
ಈ ರೀತಿ ಬಿಸಿ ಬಿಸಿ ಇರ್ಬೇಕಾದ್ರ ಪಾಲಕ್ ಪಲಾವ ಭಾರಿ ಮಸ್ತ್ನಾಗ ಆಗ್ತದ್ರಿ. ಮುಂಜಾನೆ ಹತ್ತ ಏನ್ರ ನಾಷ್ಟ ಮಾಡಕ್ ಆಗ್ಲಿಕ್ಕಂತಂದ್ರೆ ಈ ರೀತಿ ದಿಢೀರ್ ಅಂತ ಮನ್ಯಾಗ ಪಾಲಕ್ ಸೊಪ್ಪಿತ್ತಂದ್ರೆ ಮಾಡ್ಕೋಬೋದ್ರಿ. ನಮ್ಮ ಸಮೂ ಟೊಮೆಟೊ ಹಣ್ಣು ಆರ್ಸ್ಕೊಂಡು ತಿನ್ನತ್ತನ್ರಿ ಇವಾಗ. ಅಲ್ಲಪ್ಪ ಇನ್ನ ಅವ್ವ ಅಂತ್ರ ರೊಟ್ಟಿ ಮಾಡತ್ತಾರೆ, ನಾನಾ ಊಟ ಮಾಡಕತ್ತೇನ್ರಿ. ಹ್ಮ್ ನೀನು ಊಟ ಮಾಡತ್ತೀರಿ. ಬರ್ರಿ ಊಟ ಮಾಡಂಬ್ರಿ, ಊಟ ಮಾಡಂ ಬರ್ರಿ, Palak pulao ಉಣಂ ಬರ್ರಿ. ಹಾಯ್ ಎಲ್ಲರಿಗೂ, ಹಾಯ್ ಬರ್ರಿ ನಮ್ಮ ಮನೆಗೆ. ನೀರ್ ತಂಬೋಗಪ್ಪ ನೀನು. ಗೋಲಿ ತೊಗೊಬಾರ್ದವು ಪಪ್ಪನೂವ. ಹ್ಮ್ ಹ್ಮ್ ಅವ್ನ ನೆಗಡಿ ಬಂದ್ರೆ ತಿನ್ಬೇಕು, ಗೋಲಿ ತಿನ್ಬಾರ್ದು, ತೆಗೆದು ಮೇಲೆ. ಹ್ಮ್ ಹ್ಮ್ ಈಗ ನೋಡ್ರಿ ಊಟ ಅಂತೂ ಐತ್ರಿ. ಬಟ್ಟಿನೂ ಒಗದ್ ಹಾಕಿನಲ್ರಿ. ಈಗ ಬಟ್ಟೆ ಒಗ್ಯೋದು ಏನು ಭೀ ಕೆಲಸ ಇಲ್ರಿ. ಅವ್ರದ್ದು ಭೀ ರೊಟ್ಟಿ ಐತ್ರಿ. ಈಗ ಹ್ಞೂ ಬಾಬರಿಗೆ ಔಷಧಿ ತೊಗೊಂಬಂದಾರ್ರಿ, ಅದು ಔಷಧಿ ಕೊಡ್ಸಕತ್ತಾರ್ರಿ ಅವರು. ನಾನು ಊಟ ಮಾಡಿ ಸುಮ್ಮ ಕೂತೀನಿ ರೀ ಇಲ್ಲೇ ಒಂದು ಸ್ವಲ್ಪ. ಇನ್ನು ಈಗ ವಿಡಿಯೋ ಎಡಿಟ್ ಮಾಡ್ಬೇಕ್ರಿ ನಾನು. ವಿಡಿಯೋ ಎಡಿಟ್ ಮಾಡಿ ಮತ್ತು ಒಂದು ಎರಡು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ಬೇಕಲ್ರಿ. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ರೀ.